ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹಿತ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಫಲಾನುಭವಿ ಆಧಾರಿತ ಅಂದರೆ ಡಿ ಬಿ ಟಿ ಮೂಲಕ ಸಂದಾಯವಾಗ್ತಕ್ಕಂಥ ಯೋಜನೆಗಳು. ಈ ಯೋಜನೆಗಳು ಎಷ್ಟು ಜನರಿಗೆ ಎಷ್ಟು ಜನರಿಗೆ ಸಂಬಂಧಪಟ್ಟ ಯೋಜನೆಗಳಾಗಿವೆ ಅಂದರೆ ಹದಿಮೂರು ಜನ ಹದಿಮೂರು ಜನರ ಅಂದರೆ ಹದಿಮೂರು ಥರದ ವಿಶೇಷ ಚೇತನರಿಗೆ ಅಂದರೆ ಹದಿಮೂರು ಫಲಾನುಭವಿಗಳ ಆಧಾರಿತ ಯೋಜನೆ ಇದಾಗಿದ್ದು, ಈ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳು ಮತ್ತು ಯೋಜನೆಗಳ ಬಗ್ಗೆ ನಮ್ಮ ಚಾನಲ್ನಲ್ಲಿ ಈಗಾಗಲೇ ಒಂದೇ ವರದಿ ಮಾಡಿ ನಾವು ಸಲ್ಲಿಸಿದೆವು. ಆ ವರದಿ ಕೆಲವೊಬ್ಬರಿಗೆ ತಿಳಿ ತಿಳಿ ತಿಳಿಯದ ಕಾರಣ, ಅಂದರೆ ಇಂಗ್ಲೀಷ್ನಲ್ಲಿ ದಾಖಲಾತಿಗಳು ಹೇಳಿರೋದ ಕಾರಣ ಅದನ್ನು ಕನ್ನಡದಲ್ಲಿ ಹೇಳುವಂತೆ ಕಮೆಂಟ್ ಮಾಡಿದ್ದಕ್ಕಾಗಿ ತಮಗೆ ಈ ಒಂದು ವರದಿ ಮೂಲಕ ಯೋಜನೆಗಳ ಬಗ್ಗೆ ಕನ್ನಡದಲ್ಲಿ ದಾಖಲಾತಿಗಳು ಏನೇನು ಬೇಕು ಅನ್ನೋದನ್ನು ತಿಳಿಸಿಕೊಡಲು ಈ ಒಂದು ವಿಷಯ ವಿಷಯದ ವರದಿಯನ್ನು ತಮಗೆ ಹಂಚ್ಕೋತಾ ಇದ್ದೀವಿ. ಇಲ್ಲಿ ಇನ್ನೊಂದು ಯೋಜನೆ ಅಂದರೆ ಶಿಶುಪಾಲನಾ ಭತ್ಯೆ. ಇದು ಸುಮಾರು ವರ್ಷಗಳ ಹಿಂದೆ ಬರ್ತಕ್ಕಂಥ ಯೋಜನೆ, ಅಂದರೆ ಇತ್ತಿತ್ತಲಾಗಿ ಪ್ರಾರಂಭವಾಗಿ ಈ ಯೋಜನೆಯು ಭಾಳ ಉತ್ತಮ ಯೋಜನೆ. ಇದ್ರ ಬಗ್ಗೆ ನಾವು ಹಲ ಹಲವಾರು ಸಲ ಹೋರಾಟ ಮಾಡಿ ಹೋರಾಟದ ಪ್ರ ಪ್ರತಿಫಲವಾಗಿ ಈ ಯೋಜನೆಗಳು ಹಲವಾರು ಯೋಜನೆಗಳು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಕ್ಕಂಥ ವಿಚಾರ ಏನಂದರೆ, ಕೆಲವೊಂದು ಯೋಜನೆಗಳು ನಮ್ಮ ನಾವು ಮಾಡಿದಂಥ ಹೋರಾಟದ ಪ್ರತಿಫಲವಾಗಿ ಇಲಾಖೆ ಕಾರ್ಯರೂಪಕ್ಕೆ ತಂದಿದೆ. ಅದು ಯಾರೇ ಏನೇ ಅಂದರೂ ಪರವಾಗಿಲ್ಲ, ನಮಗೆ ಈ ಒಂದು ಇಲಾಖೆಯ ಯೋಜನೆಗಳು ತಂದಂಥ ಇಲಾ ಯೋಜನೆಗಳನ್ನು ನೋಡಿ ನಮಗೆ ನಿಜವಾಗಲೂ ಹೆಮ್ಮೆ ಆಗ್ತದೆ. ಯಾಕಂದ್ರೆ ನಾವು ಸುಮಾರು ಹೋರಾಟಗಳ ಪ್ರತಿಫಲವಾಗಿ ಈ ಒಂದು ಯೋಜನೆಗಳು ಕಾರ್ಯರೂಪಕ್ಕೆ ಬಂದಿವೆ. ಸುಮಾರು ರಾಜ್ಯದ ವಿಶೇಷ ಚೇತನರಿಗೆ ಅನುಕೂಲವಾಗ್ತಾ ಇದೆ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಆ ಒಂದು ವಿಚಾರವಾಗಿ ಈಗ ಒಂದು ಯೋಜನೆಗಳ ಬಗ್ಗೆ ತಮಗೆ ಮಾಹಿತಿ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಏನಂದರೆ ಇಲ್ಲಿ ಶಿಶುಪಾಲನಾ ಭತ್ಯೆ. ಈ ಶಿಶುಪಾಲನಾ ಭತ್ಯೆ ಯಾರಿಗಿದೆ ಅಂತಂದರೆ, ಮಗುವಿನ ಜನ್ಮ ನೀಡಿದಾಗ ಆ ಮಗುವನ್ನು ಇತರೆ ಸಾಮಾನ್ಯ ತಾಯಂದಿರಂತೆ ಆರೈಕೆ ಮಾಡುವುದು ಕಷ್ಟಕರವಾಗಿರುತ್ತದೆ.
ಅಂದರೆ ಯಾರು ಯಾರು ಇವರು ಇವರು ಅಂತಂದರೆ ಇಂಥ ಅಂಧ ಮಹಿಳೆಯರು, ಮಹಿಳೆಯ ಅಂಧವಾಗಿರ್ಬೇಕು, ಅಂಧರಾಗಿರ್ಬೇಕು ಹಾಗೂ ಹಾಗೂ ಅವರಿಗೆ ಜನಿಸುವ ಕನಿಷ್ಠ ಎರಡು ಮಕ್ಕಳಿಗೆ ಆರೈಕೆ ಮಾಡಲು ದಾದಿ ಅಥವಾ ಶುಶ್ರೂಷಕರ ಸೇವೆ ಅಂಥೇಳಿ ಆರೋಗ್ಯ ಪಾಲನೆ, ಪೌಷ್ಟಿಕ ಆಹಾರ ಮತ್ತು ಔಷಧೋಪಚಾರಗಳಿಗೆ ಮಾಹ್ಯಾನ ಅಂದರೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿಗಳಂತೆ ಐದು ವರ್ಷಗಳ ಅವಧಿಗೆ ಸಹಾಯಧನವನ್ನು ನೀಡಲಾಗುತ್ತದೆ. ಒಂದು ಕಡೆ ಈ ಯೋಜನೆ ಈ ಮೊದಲು ಬ ಕೇವಲ ಎರಡು ವರ್ಷ ಇತ್ತು. ಒಂದು ವಿಚಾರ, ಸಂತೋಷದ ವಿಚಾರ ಏನಂತಂದರೆ ಈ ಎರಡು ವರ್ಷದ ಅವಧಿಯನ್ನು ಐದು ವರ್ಷಗಳವರೆಗೆ ಈ ಸಹಾಯಧನವನ್ನು ಮುಂದುವರಿಸಿದೆ ಸರ್ಕಾರಕ್ಕೆ. ಈ ಒಂದು ವಿಚಾರವಾಗಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸಿ ತಮಗೆ ಈ ಯೋಜನೆಯ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ವಿಚಾರ. ಇಲ್ಲಿ ಸೇವಾ ಸಿಂಧು ತಂತ್ರಾಂಶದಡಿ ಸುವಿಧಾ ಯೋಜನೆಯ ವೆಬ್ಸೈಟ್ನಲ್ಲಿ ಈ ಯೋಜನೆ ಆನ್ಲೈನಲ್ಲಿ ಬರ್ತದೆ. ತಾವು ಆನ್ಲೈನ್ಗೆ ಹೋಗಿ, ಅಂದರೆ ಆನ್ಲೈನ್ ಸೆಂಟ್ರಲ್ಲಿ ಹೋಗಿ ಈ ಒಂದು ಸೇವಾ ಸಿಂಧು ಸುವಿಧಾ ಯೋಜನೆ ಆಗಿದ್ದು ಈ ಯೋಜನೆ ವೆಬ್ಸೈಟಲ್ಲಿ ತಾವು ಈ ಒಂದು ಆನ್ಲೈನ್ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತೇಳಿ. ಇಲ್ಲಿ ಇನ್ನೊಂದು ವಿಚಾರ ಹೇಳೋದಂದರೆ ಈ ಯೋಜನೆಯ ಬಗ್ಗೆ ಸರ್ಕಾರಕ್ಕೆ ಸುಮಾರು ವರ್ಷಗಳ ಹಿಂದೆ ಹೋರಾಟ ಮಾಡಿ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಅನೇಕ ಬೇಡಿಕೆಗಳು ಸಲ್ಲಿಸುವಂಥ ಸಂದರ್ಭದಲ್ಲಿ ಈ ಒಂದು ಬೇಡಿಕೆಯು ಸಹಿತ ಮನವಿ ಪತ್ರ ಸಲ್ಲಿಸಿ ಸೇರಿಸಿದಾಗ ಈ ಒಂದು ಯೋಜನೆ ಕಾರ್ಯರೂಪಕ್ಕೆ ಬಂದಿದೆ. ಅದು ನಮಗೆ ಬಹಳ ಸಂತೋಷ. ಮತ್ತು ಇನ್ನು ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲಾತಿಗಳು ಏನೇನು ಅಂತಂದರೆ U D I D card, ಮೊಟ್ಟ ಮೊದಲನೇದಾಗಿ ಅಂಗವಿಕಲತೆಯ ಪ್ರಮಾಣ ಪತ್ರ ತೋರಿಸ್ತಕ್ಕಂಥದ್ದು, ಮಗುವಿನ U D I D card ಅಥವಾ ತಾಯಿ ಅಂಧ ಮಹಿಳೆ ಆಗಿರ್ತಾರಲ್ಲ, ಅಂಧ ಮಹಿ ಅಂಧ ಮಹಿಳೆಯ U D I D card, ಮಗು ಯಾವುದೇ ಆಗಿದ್ರು ಸದೃಢವಾಗಿದ್ದರೂ ಸಹಿತ ಅದು ಸಂಬಂಧಪಡಲ್ಲ. ಆದರೆ ಅಂಧ ಮಹಿಳೆ ಇರ್ತಾಳಲ್ಲ, ಆ ಮಹಿಳೆಯ U D I D card ಇಲ್ಲಿ ಬಹುಮುಖ್ಯವಾಗಿರ್ತದೆ. ಮತ್ತು ಇನ್ನು ಅರ್ಜಿದಾರರ ಭಾವಚಿತ್ರ, ಅಂದರೆ ಅರ್ಜಿ ಸಲ್ಲಿಸುವಂಥ ಅಂಧ ಮಹಿಳೆಯ ಭಾವಚಿತ್ರ ಬೇಕು. ಇನ್ನು ಮೂರನೇದು ತಾಯಿ ಮಕ್ಕಳ ರಕ್ಷಣೆ ಎಮ್ ಸಿ ಪಿ ಕಾರ್ಡ್ ಅಂತಕ್ಕಂಥ ಒಂದು ಯಾರು ಆರೋಗ್ಯ ಇಲಾಖೆಯ ಒಂದು ಕಾರ್ಡ್ ಆಗಿರ್ತದೆ, ಎಮ್ ಸಿ ಪಿ ಕಾರ್ಡ್ ಬೇಕು. ಮತ್ತು ನಿಧಿಯ ಬಳಕೆಯ ಘೋಷಣೆ, ಅಂದ್ರೆ ನಾವು ಈ ಒಂದು ಯೋಜನೆ ಅಡಿಯಲ್ಲಿ ಏನು ಎರಡು ಸಾವಿರ ನಾವು ತಗೋತಾ ಇದ್ದೀವಿ ಅಂತಕ್ಕಂಥ ಏನು ಫಲಾನುಭವಿ ಇರ್ತಾರಲ್ಲ ಅವರು ಅದನ್ನು ನಾವು ಮಗುವಿನ ಆರೈಕೆಗೆ ಮತ್ತು ಆಹಾರ ಔಷಧೋಪಚಾರಕ್ಕೆ, ಪಾಲನೆಗೆ, ಪೌ ಪೌಷ್ಟಿಕ ಆಹಾರ ಕೊಡ ಕೊಡುವುದಕ್ಕೆ ಮತ್ತು ಆರೋಗ್ಯ ರಕ್ಷಣೆಗೆ ನಾವು ಇದನ್ನು ಖರ್ಚು ಮಾಡ್ತೀವಿ, ಬೇರೆ ಇದನ್ನು ದುರುಪಯೋಗ ಮಾಡ್ಕೊಳ್ಳಲ್ಲ ಅಂತಕ್ಕಂಥ ವಿಚಾರ ಇಟ್ಕೊಂಡು ಆ ನಿಧಿಯ ಬಳಕೆಯ ಬಗ್ಗೆ ಅವರು ದೃಢೀಕರಣ ಬಗ್ಗೆ ಘೋಷಣೆ ಪತ್ರವನ್ನು ಅವರು ಕೊಡ್ಲಿ ಕೊಡಲೇಬೇಕಾಗ್ತದೆ. ಅದು ಬಹಳ ಮಹತ್ತರವಾದ ದಾಖಲ ದಾಖಲೆ. ಯಾಕಂದರೆ ಮಗುವಿನ ಬಗ್ಗೆ ಭರವಸೆ ಇಟ್ಟು, ಅಂದರೆ ಅದಕ್ಕೆ ರಕ್ಷಣೆ ಮಾಡ್ತಾರನ್ನೋ ವಿಚಾರ ಇಟ್ಟುಕೊಂಡು ತಂದಂಥ ಈ ಯೋಜನೆ ಆಗಿರೋದ್ರಿಂದ ಅದಕ್ಕೆ ಈ ಘೋಷಣಾ ಪತ್ರ ಪಡೆಯುವುದು ಬಹಳ ಮುಖ್ಯವಾಗಿರ್ತದೆ, ಘೋಷಣೆ ಮಾಡಿಕೊಳ್ಳೇಬೇಕು. ಇನ್ನು ಐದನೇದೇನಂದ್ರೆ ಎರಡು ಮಕ್ಕಳಿಗೆ ಮಾತ್ರ ಯೋಜನೆಯನ್ನು ಬಳಸಿಕೊಳ್ಳುವ ಬಗ್ಗೆ ಸ್ವಯಂ ಘೋಷಣೆ. ಅಂದರೆ ಈಗ ಎರಡು ಮಕ್ಕಳವರೆಗೆ ಇರ್ತಕ್ಕಂಥ ಈ ಯೋಜನೆ, ನಾವು ಎರಡು ಮಕ್ಕಳಿಗೆ ಮಾತ್ರ ಈ ಯೋಜನೆಯನ್ನು ನಾವು ಈ ಅನುದಾನವನ್ನು ಉಪಯೋಗ ಮಾಡ್ಕೋತೀವಿ, ಬೇರೆ ಯಾವುದಕ್ಕೂ ಉಪಯೋಗ ಮಾಡ್ಕೊಳ್ಳಲ್ಲ, ಬಳಸ್ಕೊಳ್ಳಲ್ಲ ಅಂತಕ್ಕಂಥದ್ದು ಫಲಾನುಭವಿ ಆದಂಥ ಅಂಧ ಮಹಿಳೆಯರು ಇದರ ಬಗ್ಗೆ ಘೋಷಣೆ, ಸ್ವಯಂ ಘೋಷಣೆ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಇನ್ನು ಆರನೇದು ಮಗುವಿನ ಆರೈಕೆ ಆರೈಕೆಗಾಗಿ ಕೇರ್ ಟೇಕರ್ನಿಂದ ಘೋಷಣಾ ಪತ್ರ. ಇಲ್ಲಿ ಅಂಧ ಮಹಿಳೆಯಾಗಿರೋದ್ರಿಂದ ಅಂಧ ಮಹಿಳೆಯ ಮಗುವಿನ ರಕ್ಷಣೆ ಮಾಡ್ತಕ್ಕಂಥವ್ರು ಇನ್ನು ಕೇರ್ ಟೇಕರ್ ಅಂತೇಳಿ ಏನಿರ್ತಾರಲ್ಲ ಅವರು ಸಹಿತ, ಅಂದ್ರೆ ಪೋಷಕರು ಅಂತ ನಾವು ಕರಿತೀವಿ ಅಥವಾ ಟಿ ಕೇರ್ ಟೇಕರ್ ಅಂತ ಇರ್ತಾರಲ್ಲ ಅವರು, ಅವರಿಂದನೂ ಸಹಿತ ಮಗುವಿನ ರಕ್ಷಣೆ ಮಾಡ್ತೀವಿ. ಮತ್ತು ಇಲ್ಲಿ ಬರ್ತಕ್ಕಂಥ ಎರಡು ಸಾವಿರ ಅನುದಾನವನ್ನು ನಾವು ಇದಕ್ಕೆ ಆರೋಗ್ಯ ಪಾಲನೆ ಮತ್ತು ಪೌಷ್ಟಿಕ ಆಹಾರ, ಔಷಧೋಪಚಾರಕ್ಕೆ ಬಳಸ್ತೀವಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು, ಅಂದ್ರೆ ಕೇರ್ ಟೇಕ್ ಟೇಕರ್ ಆಗಿ ನಾನು ಪ್ರಾಮಾಣಿಕವಾಗಿ ಮಗುವಿನ ರಕ್ಷಣೆ ಮಾಡ್ತೀನಿ ಅಂತಕ್ಕಂಥದ್ದು ಇಟ್ಕೊಂಡು ಕೇರ್ ಟೇಕರ್ನಿಂದ ಘೋಷಣಾ ಪತ್ರ ಇಲ್ಲಿ ಬಹಳ ಮುಖ್ಯವಾಗಿರ್ತದೆ. ಇನ್ನು ಏಳನೇದಂದ್ರೆ ಮಗುವಿನ ಜನನ ಪ್ರಮಾಣ ಪತ್ರ, ಅಂದ್ರೆ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಸಹಿತ ಇಲ್ಲಿ ಆನ್ಲೈನಲ್ಲಿ ಸಲ್ಲಿಸುವಂಥ ಸಂದರ್ಭದಲ್ಲಿ ಅದು ದಾಖಲಾತಿ ತಮ್ಮ ಹತ್ರ ಇಟ್ಕೋಬೇಕಂತೇಳಿ. ಈ ಶಿಶುಪಾಲನಾ ಭತ್ಯೆ ಅಂಧ ಮಹಿಳೆಯರಿಗೆ ಬಹಳ ಉಪಯುಕ್ತವಾದ ಯೋಜನೆಯಾಗಿದ್ದು ಇದರ ಸದುಪಯೋಗ ಆಗಲಿ. ಮತ್ತು ಈ ಅಂಧ ಮಹಿಳೆಯರಿಗೆ ಹುಡ್ತಕ್ಕಂಥ ಮಗುವಿನ ರಕ್ಷಣೆ ಕೇರ್ ಟೇಕರ್ ಆಗಲಿ ಅಥವಾ ಮಗುವಿನ ಪಾಲಕರಾಗಲಿ ಕೇರ್ಫುಲ್ಲಾಗಿ ಅಂದ್ರೆ ಜಾಗೃತರಾಗಿ ಮಗುವಿನ ರಕ್ಷಣೆ ಮಾಡಲಿ ಮತ್ತು ಅವ್ರಿಗೆ ಆ ಮಗುವಿಗೆ ಆರೋಗ್ಯ ಪಾಲನೆ, ಪೌಷ್ಟಿಕ ಆಹಾರ, ಔಷಧೋಪಚಾರಗಳಿಗೆ ಈ ಕೊಡ್ತಕ್ಕಂಥ ಎರಡು ಸಾವಿರ ಮಾಯವನ್ನು ಪ್ರತಿ ತಿಂಗಳು ಏನು ಕೊಡ್ತಾಯಿದೆ ಐದು ವರ್ಷದವರೆಗೆ, ಅದು ತಾವು ಉತ್ತಮ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಮಗುವಿನ ರಕ್ಷಣೆ ಮಾಡಲಿ, ಆ ಮಗುವಿನ ಉನ್ನತಿ ಆಗಲಿ, ಮಗುವಿನ ಆರೋಗ್ಯ ರಕ್ಷಣೆ ಆಗಲಿ ಮತ್ತು ಮಗುವಿನ ಶೈಕ್ಷಣಿಕ ಬೆಳವಣಿಗೆ ಆಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಈ ಶಿಶುಪಾಲನಾ ಭತ್ಯೆಯ ಯೋಜನೆ ಸದುಪಯೋಗ ಆಗಲಿ ಅಂತಕ್ಕಂಥ ಹೇಳಿ ನಮ್ಮ ಈ ಚಾನಲಲ್ಲಿ ತಮಗೆಲ್ಲ ಈ ಶಿಶುಪಾಲನಾ ಭತ್ಯೆಯ ಅರ್ಜಿ ಸಲ್ಲಿಸುವ ಬಗ್ಗೆ ಮತ್ತು ಕೇಳಿರುವ ದಾಖಲಾತಿಗಳ ಬಗ್ಗೆ ಮತ್ತು ಯೋಜನೆಯ ಬಗ್ಗೆ ಸವಿಸ್ತಾರವಾಗಿ ತಮಗೆ ತಿಳುವಳಿಕೆ ಕೊಡಲಾಗಿದೆ. ಅದನ್ನು ಗಮನಿಸಿ ತಾವು ಆನ್ಲೈನ್ ಸೆಂಟರ್ ಹೋಗುವಾಗ ಈ ಎಲ್ಲ ದಾಖಲಾತಿಗಳು ತೆಗೆದುಕೊಂಡು ಆನ್ಲೈನ್ ಸಮೀಪದ ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿ ಸಲ್ಲಿಸಬಹುದು. ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಬಂಧಿಸಿದ ಜಿಲ್ಲೆಯ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿಗೆ ಭೇಟಿಯಾಗಿ ಮತ್ತು ತಾಲೂಕಿನಲ್ಲಿರ್ತಕ್ಕಂಥ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಎಮ್ ಆರ್ ಡಬ್ಲ್ಯೂ ಮತ್ತು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರು ಮತ್ತು ನಗರ ಪ್ರದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ನಗರ ಪುನರ್ವಸತಿ ಕಾರ್ಯಕರ್ತರು you are ಡಬ್ಲ್ಯೂಗಳು ಅವರನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆದು ಅರ್ಜಿ ಸಲ್ಲಿಸಬಹುದು ಅಂತೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.